Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಆ್ಯಕ್ಚುಲಿ ಏನಂತ ಹೇಳಿದ್ರೆ ಬಂಟುಗೆ ರಾಗಿ ಸರಿ ಮಾಡಿಸ್ತೀನಿ ಅಂತ ಹೇಳಿದೆ. ಸೊ ಅದನ್ನು ಮೊಳಕೆ ಕೂಡ ಕೊಟ್ಟಿದ್ದೆ, ಹಾಗೆ ಅದನ್ನು ಒಣಗಿಸಿದ್ ಕೂಡ ಆಗಿದೆ. ಸೊ ಇವಾಗ ಒಣಗಿಸ್ಬಿಟ್ಟು ಇದನ್ನು ನಾನು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಫ್ರೈಯಿಂಗ್ ಪ್ಯಾನಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಂಡು ಆಮೇಲೆ ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಳ್ತೀನಿ. ಸುಮಾರು ನಾನು ಒಂದು ಕೆ ಜಿಯಷ್ಟು ರಾಗಿನ ತೊಗೊಂಡಿದ್ದೆ. ಇವಾಗ ತಕ್ಕೊಂಡು ಅದನ್ನು ಮೊಳಕೆ ಎಲ್ಲ ಕಟ್ಟಿ ಸೊ ಒಣಗಿಸಿ ಕೂಡ ಇಟ್ಕೊಂಡಿದ್ದೀನಿ. ಅದು ಹೇಗೆ ಪ್ರೋಸೆಸ್ ಕೂಡ ಅಂತ ನಾನು ಆಲ್ರೆಡಿ ಅದು ಮೊಳಕೆ ಕಟ್ಟಿದ್ದು ಕೂಡ ನಿಮ್ಮ ಜೊತೆ ತೋರಿಸಿದೆ. ನಾನು ಒನ್ ಡೇ ಫುಲ್ ನೆನೆಸಿ ಅದ್ರ ನೆಕ್ಸ್ಟ್ ಡೇ ನಾನು ಅದನ್ನು ಮೊಳಕೆ ಕಟ್ಟಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಇಟ್ಟು ಅದ್ರ ಮೇಲೆ ಒಂದು ವೆಯ್ಟ್ ಇಟ್ಟು ಮೊಳಕೆ ಬರೆಸಿ ಆನಂತರ ಇದನ್ನು ಒಣಗಾಕಿದೆ. ಈಗ ಒಣಗಿದೆ ರಾಗಿ. ಸೊ ಒಣಗಿರೋ ರಾಗಿನ ನಾನು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಬಿಸಿ ಮಾಡಿಕೊಂಡು ಆಮೇಲೆ ಇದನ್ನು ಮಿಕ್ಸಿಯಲ್ಲೇ ಪುಡಿ ಮಾಡ್ಕೊಂಡು ಜರಡಿ ಇಟ್ಕೊಳ್ತೀನಿ. ಸೊ ಅಮ್ಮನಿಗೆ ಅದೇ ನಾನು ಹೇಳ್ದಾಗೆ ಲಾಸ್ಟ್ ಟೈಮ್ ಒಂದು ಅರ್ಧ ಕೆ ಜಿ ಅಷ್ಟು ಮಾಡಿಕೊಟ್ಟಿದ್ದೆ, ಅದು ಖಾಲಿ ಆಗುತ್ತೆ ಅಂತ ಹೇಳ್ತಾ ಇದ್ರು ಅಮ್ಮ. ಹಾಗಾಗಿ ಇವಾಗ ಇನ್ನೊಂದು ಸ್ವಲ್ಪ ಕಟ್ಟಿ ಇಟ್ಟಿದ್ದೀನಲ್ವ, ಇದನ್ನು ಕೂಡ ಇವತ್ತೇ ಪುಡಿ ಮಾಡೆಲ್ಲ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಿದ್ರು ಒಣಗಿದೆ ರಾಗಿ ಕೂಡ ಅಂತ ಹೇಳಿ. ಹಾಗೆ ಇನ್ನು ಟಿಫನ್ ಕೂಡ ಮಾಡಬೇಕು, ನಾನು ಟಿಫನ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ನಾನು ಟಿಫನ್ ಪಾಸ್ತಾ ಮಾಡ್ತಾ ಇದ್ದೀನಿ ಜೊತೆ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಅಮೆಝಾನಿಂದ ಬೈ ಮಾಡಿರ್ತಕ್ಕಂಥ ಡಿಸೈನು ಫ್ಯೂಸಿಲ್ ಪಾಸ್ತಾನ ನಾನು ಯೂಸ್ ಮಾಡಿ ಇವತ್ತು ಪಾಸ್ತಾ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಫ್ರೆಂಡ್ಸ್ ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No maida, no trans fat, no cholesterol, no colour. ತುಂಬಾ ಹೆಲ್ದಿ ಆಗಿದೆ, ತುಂಬಾ ನ್ಯಾಚುರಲ್ ಆಗಿದೆ. ಸೊ ಹಾಗೆ ಈ ಒಂದು ಪಾಸ್ತಾನ ಯೂಸ್ ಮಾಡಿ ನಾನು ಇವತ್ತು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಅಮೆಜಾನ್ನಲ್ಲಿ ಅಗಾರೋ ಸ್ಟೀಲ್ ಕಡಾಯಿನ ಬೈ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಯೂಸ್ಫುಲ್ ಆಗಿದೆ ಫ್ರೆಂಡ್ಸ್. ತ್ರೀ ಲೇಯರ್ ಸ್ಟೀಲ್ ಇದೆ ಇದರಲ್ಲಿ. ಸೊ ಹಾಗಾಗಿ ತುಂಬಾ ತಿಕ್ಕಾಗಿದೆ. ಸೊ ತುಂಬ ಯೂಸ್ಫುಲ್ ಆಗಿದೆ. ಹಾಗಾಗಿ ನಾನು ಈ ಒಂದು ಪ್ಯಾನನ್ನು ಯೂಸ್ ಮಾಡಿ ಇವತ್ತು ಪಾಸ್ತಾನ ಮಾಡ್ತಾಯಿದ್ದೀನಿ. ಹಾಗೆ ಕಡಾಯಿ ಸ್ವಲ್ಪ ಬಿಸಿ ಆದಮೇಲೆ ನಾನು ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಸೊ ಆಯಿಲ್ ಸ್ವಲ್ಪ ಬಿಸಿ ಆಗ್ಲಿಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಿಮಗೆ ಪಾಸ್ತಾದು ರೆಸಿಪಿ ಆಲ್ರೆಡಿ ನಾನು ತೋರಿಸಿರೋದ್ರಿಂದ ಇದರಲ್ಲಿ ರ್ಯಾಂಡಮಾಗಿ ನಾನು ಅಡುಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಕ್ಯಾಪ್ಸಿಕಮ್ ಆಗಿರ್ಬೋದು, ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಟೊಮ್ಯಾಟೊ ಪ್ಯೂರಿನ ಹಾಕ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಪೇಸ್ಟ್ ಮಾಡ್ಕೊಂಡಿರೋದು ಇದು. ಹಾಗೆ ಈ ಒಂದು ಪ್ಯೂರಿನ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಅಂದರೆ ಫ್ರೈ ಮಾಡ್ಕೊಳ್ಳೋಣ ಅಂದರೆ ಸ್ವಲ್ಪ ಆಯಿಲಿ ಎಲ್ಲ ನೀಟಾಗಿ ಆಯಿಲ್ ಬಿಟ್ಕೊಳ್ಬೇಕು, ಅಲ್ಲಿವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪಾಸ್ತಾ ಆಲ್ರೆಡಿ ಬೇಯಿಸ್ಕೊಂಡು ನಾನು ಸಪ್ರೇಟಾಗಿ ಎತ್ತಿ. ಹಾಗೆ ಸ್ವಲ್ಪ ಪಿಜ್ಜಾ ಪೌಡರು ಜೊತೆಗೆ ನಾನು ಪಾಸ್ತಾ ಮಸಾಲ, ಹಾಗೆ ಚಿಲ್ಲಿ ಸಾಸು ಇಷ್ಟು ಕೂಡ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸಾಲ್ಟ್ ಎಲ್ಲ ಹಾಕಿ ಫೈನಲಿ ನಾನು ಅದಕ್ಕೆ ಬೇಯಿಸ್ಕೊಂಡಿರ್ತಕ್ಕಂಥ ಪಾಸ್ತಾನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ.
ಇಟ್ಕೊಂಡಿದ್ದೀನಿ.
ಹಾಗೆ ಫೈನಲಿ ಪಾಸ್ತಾ ರೆಡಿ ಆಗಿದೆ. ಅದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಾಸ್ತಾ ರೆಡಿ ಆಯಿತು ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ರಾಗಿ ಸರಿಗೆ ರಾಗಿನ ಹುರ್ಕೋಬೇಕು ಅಂತ ಹೇಳಿದ್ದೆ. ಇವಾಗ ಅದನ್ನು ಕೂಡ ಹುರ್ಕೊಳ್ತೀನಿ, ಏನಕ್ಕಂದರೆ ಟಿಫನ್ ಆಯಿತು. ಕೆಲವೊಂದು ಥಿಂಗ್ಸ್ನ ಏನಂತ ಹೇಳಿದ್ರೆ ಫ್ರೆಂಡ್ಸ್, ಏನಾದರೂ ಅಡುಗೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂಥ ಈ ಥರ ಡಿಫ್ರೆಂಟಾಗಿ ಏನಾದರೂ ಪಾಸ್ತಾದ ಅದು ಇದು ಅವ್ಳಿಗೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಏನಾದರೂ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ಚಿಟ್ಟು ನೀಟಾಗಿ ಇಟ್ಕೊಂಡಿರ್ತಾಳೆ. ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಅವಳು ನೀಟಾಗಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ಲು. ಸೊ ನಾನು ಅದನ್ನು ಯೂಸ್ ಮಾಡಿಕೊಂಡು ಅವಳು ಹೇಳೋದಕ್ಕಿಂತ ಮುಂಚೆ ನಾನಿವತ್ತು ಟಿಫನ್ ಮಾಡಿದ್ದೀನಿ. ಸೊ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಪರೇಷನ್ ಫ್ರೆಂಡ್ಸ್, ಇವಾಗ ರಾಗಿನ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ, ಹುರ್ಕೊಳ್ತಾ ಇದ್ದೀನಿ. ಒಣಗಿದೆ ಇದು, ನೀನು ಸ್ವಲ್ಪ ಚೆನ್ನಾಗಿ ಬಿಸಿ ಆಗೋದ್ರಿಂದ ನೀಟಾಗಿ ಪೌಡ್ರ್ ಆಗುತ್ತೆ. ಏನಾದರೂ ಸ್ವಲ್ಪ ಹಸಿದ್ರೂ ಹೋಗುತ್ತೆ ಅಂತ ಅಷ್ಟೇ. ನೀವು ಮಲ್ಟಿಗ್ರೇನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ಅದಕ್ಕೆ ಎಲ್ಲ ಥರದ ಕಾಳುಗಳನ್ನ ನಾವು ಮಿಕ್ಸ್ ಮಾಡ್ಕೊಳ್ಬೋದು. ಹೆಸರು ಕಾಳು ಮಿಕ್ಸ್ ಮಾಡ್ಕೊಳ್ಬೋದು, ಹೆಸರು ಕಾಳು, ಕಡಲೆಕಾಯಿ ಬೀಜ, ಮತ್ತು ಕೆಲವೊಬ್ರು ಅಲಸಂದೆ ಕಾಳು ಕೂಡ ಹಾಕ್ಬೋದಾ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಅಲಸಂದೆ ಕಾಳು ಕೂಡ, ಡಬಲ್ ಬೀನ್ಸು, ಸಿಂಗಲ್ ಬೀನ್ಸು, ಆ ಥರ ಕಾಳುಗಳು, ಕಡಲೆಕಾಳು, ಪ್ರತಿಯೊಂದು ಎಲ್ಲ ಕಾಳುಗಳೆಲ್ಲ ತಗೊಂಡು ಹುಲ್ ಜೋಳ ಮತ್ತು ಮಾಮೂಲಿ ಸಣ್ಣ ಜೋಳ, ಬಿಳಿ ಜೋಳ ಬರುತ್ತೆ ಅಲ್ವಾ, ಅದು ಸ್ವಲ್ಪ ಅಕ್ಕಿ, ಗೋಧಿ, ಅದಷ್ಟು ಎಲ್ಲನೂ ಸ್ವಲ್ಪ ಬಿಸಿ ಮಾಡಿ ಹುರಿದು ಮಿಲ್ ಮಾಡಿ ಅದೆಲ್ಲ ಮಲ್ಟಿಗ್ರೇನ್ಸ್ ಅಲ್ವಾ, ಅದೆಲ್ಲನೂ ಸೇರಿಸಿ ಬಿಸಿ ಮಾಡಿ ಮಿಲ್ಲಲ್ಲೇ ಡೈರೆಕ್ಟ್ ನಾವು ಅದಕ್ಕೆಲ್ಲ ಸ್ವಲ್ಪ ಬಾದಾಮಿ ಅದನ್ನೆಲ್ಲ ಹಾಕಿ ಮಿಲ್ಲಲ್ಲೇ ಬಿಡಿಸ್ಕೊಂಡು ಹಿಟ್ಟು ಮಾಡಿ ತಿನ್ನಿಸ್ಕೊಳ್ಬೋದು ಮಕ್ಕಳಿಗೆ. ನಾವು ಆಮೇಲೆ ಒಂಬತ್ತು ತಿಂಗಳು ಹಾಗೆ ಹತ್ತು ಹನ್ನೊಂದು ಹನ್ನೆರಡು ಆಗ್ತಾ ದಿನಗಳು ತಿಂಗಳುಗಳು ತುಂಬ್ತಾ ತುಂಬ್ತಾ ಮಕ್ಕಳು ಡೈರೆಕ್ಟಾಗಿ ನಾವೇನೆಲ್ಲ ತಿಂತೀವಿ ಅದನ್ನೆಲ್ಲ ಅವರು ಕೂಡ ಡೈರೆಕ್ಟಾಗಿ ತಿನ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ಅಲ್ಲಿವರೆಗೂ ಸ್ವಲ್ಪ ನಾವು ಹಿಟ್ಟನ್ನ ಒಂದು ವರ್ಷದವರೆಗೂ ನೀಟಾಗಿ ಹಿಟ್ಟನ್ನೆಲ್ಲ ತಿನ್ನಿಸ್ತಾ ಬಂದರೆ, ಅದರಲ್ಲಿ ರಾಗಿ ಸರಿ ತಿನ್ನಿಸಿದ್ರೆ ತುಂಬಾನೇ ಒಳ್ಳೇದು ಫ್ರೆಂಡ್ಸ್. ಹೆವಿ ಇದರಲ್ಲಿ ತುಂಬಾನೇ ಪೋಷಕಾಂಶ ಇರುತ್ತೆ. ಸೊ ಹಾಗಾಗಿ ತುಂಬಾನೇ ಹೆಲ್ದಿ.
ಹಾಗೆ ನನಗೆ ಹಬ್ಬ ಬರೋವರೆಗೂ ಮುಗಿಯೋವರೆಗೂ ಫ್ರೆಂಡ್ಸ್ ಒಂಥರ ತಳಮಳ, ಹಬ್ಬ ಹಬ್ಬ ಅಂತ ಅನ್ನಿಸ್ತಾನೆ ಇರುತ್ತೆ. ನನಗೆ ಮಾತ್ರ ಹಿಂಗ ಅಥವಾ ಎಲ್ರಿಗೂ ಹಿಂಗ ಅಂತ ನಂಗಂತೂ ಗೊತ್ತಿಲ್ಲ. ಏನಕ್ಕಂದ್ರೆ ನನ್ಗನ್ಸುತ್ತೆ ಎಲ್ರಿಗೂ ಇದೇ ಥರ ಅಂತ ಅನಿಸ್ತಿರುತ್ತೆ. ಏನಕ್ಕೆ ಮನೆ ಕ್ಲೀನಿಂಗ್ ಇಂದಾನೇ ಶುರುವಾಗ್ತಿರುತ್ತೆ, ಅಲ್ಲಿಂದಾನೇ ನಮಗೆ ಭಯ ಸ್ಟಾರ್ಟ್ ಆಗುತ್ತೆ. ಮನೆ ಕ್ಲೀನ್ ಮಾಡಬೇಕು, ಹೆಂಗಪ್ಪ ಏನು ಎತ್ತ ಅಂತ ಅಲ್ಲಿಂದ ಟೆನ್ಷನ್ ಆಗುತ್ತೆ. ಅಂದ್ರೆ ಒಂದು ಆ ಕೆಲಸನ ಇಟ್ಕೊಳ್ಳೋವರೆಗೂ, ಆಮೇಲೆ ಆ ಕೆಲಸ ಇಟ್ಕೊಂಡ್ಮೇಲೆ ನಾವೇನ್ ಮಾಡ್ತೀವಿ, ಅದಾದ್ಮೇಲೆ ಈ ಕೆಲಸ ಆ ಕೆಲಸ ಅದನ್ನು ಮಾಡ್ಬಿಡೋಣ ಇದನ್ನು ಮಾಡ್ಬಿಡೋಣ ಅಂತ ಒಂದಾದ್ಮೇಲೆ ಒಂದು ನಾವು ಅದು ಇದು ಅಂತ ಎಲ್ಲ ಕ್ಲೀನಿಂಗ್ ಮಾಡಾಕ್ಬಿಡ್ತೀವಿ. ಸೊ ಅದಾದ್ಮೇಲೆ ಒಂದಿನ ಹಬ್ಬನೂ ಮುಗ್ದೋಗುತ್ತೆ, ಆಮೇಲೆ ಸ್ವಲ್ಪ ಸಮಾಧಾನ ಆಗುತ್ತೆ. ಬಟ್ ಹಬ್ಬ ಒನ್ ಡೇ ಮುಗಿಯೋವರೆಗೂ ನಮ್ಗೆ ಅದೇ ಭಯ ಇರುತ್ತೆ, ಹೆಂಗಾಗುತ್ತೋ ಏನಾಗುತ್ತೆ ಅನ್ನೋ ಭಯ ಆಗ್ತಿರುತ್ತೆ ನನಗೆ. ಈ ಶ್ರಾವಣ ಮಾಸದಲ್ಲಂತೂ ಈ ವರಮಹಾಲಕ್ಷ್ಮಿ ಹಬ್ಬ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ನಾನು ಹೇಳ್ದಾಗೆ ಪಕ್ಷ ಅದು ಅಷ್ಟೇನೆ. ಅದು ಒಂದ್ ಮುಗಿಯೋವರೆಗೂ ನಂಗೆ ಟೆನ್ಷನ್ ಇದ್ದಿದ್ದೆ. ಇದು ಮುಗಿಯೋವರೆಗೆ ಒಂಥರ ಟೆನ್ಷನ್ ಆದ್ರೆ ನಾವು ಗ್ರ್ಯಾಂಡಾಗಿ ಮಾಡ್ತೀವೋ ಸಿಂಪಲ್ ಆಗಿ ಮಾಡ್ತೀವೋ ಅದು ಮ್ಯಾಟ್ರ್ ಆಗಲ್ಲ. ಬಟ್ ಏನೇ ಆಗ್ಲಿ ಒಂದು ಹಬ್ಬ ಅಂತೂ ಮಾಡ್ಲೇಬೇಕು. ಯಾವ ರೀತಿ ಮಾಡಿದ್ರು ಆ ಟೆನ್ಷನ್ ಅಂತೂ ಹೆಣ್ಮಕ್ಳಿಗೆ ಇದ್ದಿದ್ದೆ. ಮುಗ್ದೋಗ್ಬಿಟ್ರೆ ಅದೇನೋ ಒಂಥರ ಭಾರ ಅಂತನೋ ಅಥವಾ ಅದು ಜವಾಬ್ದಾರಿ ಅಂತನೋ ನಂಗೆ ಏನೋ ಒಂದು ಯಾವುದೋ ಒಂದು ಮೂಲೆಯಲ್ಲಿ ಅದು ಒಂದು ಜವಾಬ್ದಾರಿ, ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಕೊರಿತಾ ಇರುತ್ತೆ. ಮುಗ್ದೋಗ್ಬಿಟ್ರೆ ಸಾಕಪ್ಪ, ಮುಗ್ದೋಗ್ಬಿಟ್ರೆ ಸಾಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಫ್ರೆಂಡ್ಸ್, ರಾಗಿ ಎಲ್ಲ ಹುರಿದು ಅದು ಪುಡಿ ಮಾಡಿದ್ದು ಕೂಡ ಆಯಿತು. ರಾಗಿ ಹಸಿಟ್ಟು ಮಾಡಿ ಒಂದು ಬಾಕ್ಸಲ್ಲಿ ಹಾಕಿದ್ದು ಕೂಡ ಆಯಿತು. ಜೊತೆಗೆ ಮಧ್ಯಾಹ್ನದ ಊಟಕ್ಕೆ ಚಪಾತಿ, ಬೀಟ್ರೋಟ್ ಪಲ್ಯ, ಅನ್ನ, ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಸೊ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಹೇಳಿ ಬೀಟ್ರೋಟ್ ಎಲ್ಲ ತುರಿದ್ಬಿಟ್ಟು ಒಗ್ಗರಣೆ ಕೂಡ ಮಾಡಿದ್ದಾಯಿತು. ಸೊ ಒಗ್ಗರಣೆ ಮಾಡಿ ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ತುರಿದಿರೋ ಬೀಟ್ರೋಟನ್ನು ಹಾಕಿ ಪಲ್ಯ ಮಾಡ್ಕೊಳ್ತೀನಿ. ಸೊ ನೋಡ್ತಾ ಇರ್ಬೋದು, ಫೈನಲಿ ಪಲ್ಯ ಅಂತೂ ರೆಡಿಯಾಗಿದೆ. ಚಿಂಟುಕ್ಕೆ ಚಿಂಟುಗೆ ಮಧ್ಯಾಹ್ನ ಊಟ ಕೂಡ ಬಡಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಸಾಂಬಾರು ಕೂಡ ರೆಡಿ ಇದೆ, ಜೊತೆಗೆ ರೈಸು. ಹಾಗೆ ಸಿಂಕಲ್ಲಿ ಅಡುಗೆ ಎಲ್ಲ ಆದಮೇಲೆ ಕೇಳಬೇಕಾ, ಸಿಂಕಲ್ಲಿ ಒಂದಷ್ಟು ಪಾತ್ರೆ ಅಂತೂ ಬಿದ್ದಿರುತ್ತೆ ಅಡುಗೆ ಎಲ್ಲ ಆದಮೇಲೆ. ಸೊ ಅದನ್ನು ಅದಕ್ಕೋಸ್ಕರ
ನಮ್ಮದೆಲ್ಲ ಊಟ ಆಗಿತ್ತು. ನಾನು ಮತ್ತು ಚಿಂಟು ಊಟ ಮುಗಿಸಿದ್ವಿ. ಚಪಾತಿ ಹಾಗೆ ಬೀಟ್ರೋಟ್ ಪಲ್ಯ ಹಾಗೆ ಕಾಯಿ ಸಾಂಬಾರು ಮತ್ತು ರೈಸ್ ಮಾಡಿದ್ವಿ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಫೋನ್ ಮಾಡಿದ್ರು. ಅವ್ರು ಆ್ಯಕ್ಚುಲಿ ಊಟಕ್ಕೆ ಬರೋದಿಲ್ಲ ಅಂತ ಹೇಳಿದರು, ಹೊರಗಡೆನೇ ಊಟ ಮಾಡ್ಕೊಂಡು ಬರ್ತೀನಂತ. ಆಮೇಲೆ ಇದ್ದಕ್ಕಿದ್ದಾಗೆ ಇಲ್ಲ ಬರ್ತಾ ಇದ್ದೀನಿ ಮನೆಗೆ ಅಂತ ಹೇಳಿದರು. ಆಮೇಲೆ ಮತ್ತೆ ನಾನು ಸಾಂಬಾರಿತ್ತು, ರೈಸ್ ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಮತ್ತೆ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ರೈಸ್ ಮಾಡೋಕ್ಕೆ ಇಟ್ಬಿಟ್ಟು ಇವಾಗ ತಾನೇ ಜಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸದ್ಯ ನಿನ್ನೆ ಅಂತೂ ಸ್ವಲ್ಪ ಮಳೆ ಬರ್ತಾಯಿತ್ತು, ಬಿಟ್ಟು ಬಿಟ್ಟು ಬರೋದು ಹಂಗೆ ಆಗ್ತಾಯಿತ್ತು. ಇವತ್ತು ಸ್ವಲ್ಪ ಮಳೆ ಎಲ್ಲ ನಿಂತೋಗಿದೆ, ಬಿಸಿಲು ಬರ್ತಿದೆ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಕಡೆ ಸಾಮಾನೆಲ್ಲ ತೊಗೊಂಡು ಬರೋದಕ್ಕೆ ಶಾಪಿಂಗ್ ನಡೀತಾ ಇರುತ್ತೆ.
ಹಾಗೆ ಫ್ರೆಂಡ್ಸ್, ಹೇಳ್ದಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಎಲ್ಲರೂ ಹೂವು ಎನ್ ಹೂವು ಹಾಗೆ ಹಣ್ಣುಗಳು ಎಲ್ಲನೂ ಇವತ್ತಿಂದನೇ ತಂದಿಟ್ಕೊಳ್ತಾರೆ. ಬಟ್ ನಾನು ಇವತ್ತಿಂದ ತೊಗೊಂಡು ಬಂದೇನು ಇಟ್ಕೊಂಡಿಲ್ಲ. ನೋಡ್ತಾ ಇರ್ಬೋದು, ಇವತ್ತು ಸದ್ಯ ವೆದರು ಎಲ್ಲರೂ ಹೊರಗಡೆ ಹೋಗ್ಬೋದು ಹಾಗಿದೆ. ಇಲ್ಲ ಅಂತಂದಿದ್ರೆ ಮಳೆ ಬರ್ತಾ ಇರೋದು, ಮಧ್ಯಾಹ್ನ ನಿಲ್ಲೋದು, ಅದೆಲ್ಲ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು. ಬಟ್ ಸದ್ಯ ದೇವ್ರ ದಯದಿಂದ ಇವತ್ತು ವೆದರ್ ಆ ಥರ ಎಲ್ಲ ಏನಿಲ್ಲ, ಆರಾಮ್ಸೆ ಹೋಗಿ ತೊಗೊಂಡು ಬರ್ಬೋದು. ಹಾಗೆ ಫ್ರೆಂಡ್ಸ್, ಒಂದು ಟ್ರೆಂಡಿಂಗ್ ಸ್ಯಾರಿ ಸೌರ ಕಲೆಕ್ಷನ್ನಲ್ಲಿ ಬಂದಿದೆ. ಸೊ ಅದನ್ನು ಇವತ್ತು ಇದರಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ವೈಟ್ ಮೇಲೆ ಒಂಥರ ರೆಡ್ಡಿಶ್ ರೆಡ್ ಕಲರ್ ಬಂದಿದೆ. ರೆಡ್ ಒಂಥರ ಆರೆಂಜಿಶ್ ರೆಡ್ ಅಂತೀವಲ್ವ, ಆ ಥರ ಕಲರ್ ಕಾಂಬಿನೇಷನು ತುಂಬಾ ಚೆನ್ನಾಗಿದೆ, ತುಂಬ ಅಟ್ರಾಕ್ಟಿವ್ ಆಗಿದೆ. ಹಾಗೆ ಸ್ಯಾರಿ ಕ್ವಾಲಿಟಿ ಕೂಡ ಪ್ರೀಮಿಯಮ್ ಆಗಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಸೊ ಈ ಒಂದು ಸ್ಯಾರಿ ತುಂಬ ಟ್ರೆಂಡ್ ಆಗಿತ್ತು. ಸೊ ಹಂಗಾಗಿ ತುಂಬ ಜನ ಕೇಳ್ತಾ ಇದ್ರಿ, ಇದನ್ನು ಸೌರ ಕಲೆಕ್ಷನಲ್ಲಿ ರೀಸ್ಟಾಕ್ ಮಾಡಿ ಸಿಸ್ಟರ್ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇದನ್ನು ಈ ಒಂದು ಕಲರ್ ರೀಸ್ಟಾಕ್ ಆಗಿದೆ. ಹಾಗೆ ಫ್ರೆಂಡ್ಸ್, ನಿಮಗೂ ಏನಾದರೂ ಬೇಕು ಈ ಒಂದು ಸ್ಯಾರಿ ಅಂತ ಹೇಳಿದ್ರೆ ನೀವು ಇನ್ಸ್ಟಾಗ್ರಾಮಲ್ಲಿ ಸೌರ ಡಾಟ್ ಕಲೆಕ್ಷನ್ ಪೇಜ್ಗೆ ಹೋಗಿ ವಿಸಿಟ್ ಮಾಡಿ. ಹಾಗೆ ಅದು ಅಕೌಂಟ್ ಬಂದು ಪ್ರೈವೇಟ್ ಇದೆ, ನೀವು ಫಾಲೋ ಕೊಡಿ, ಅಕ್ಸೆಪ್ಟ್ ಆಗುತ್ತೆ. ಹಾಗೆ ನಿಮಗೆ ಅಲ್ಲಿ ಇರ್ತಕ್ಕಂಥ ಸ್ಯಾರೀಸ್ ಎಲ್ಲ ಆರಾಮ್ಸೆ ಕಾಣಿಸುತ್ತೆ. ಹಾಗೆ ನಿಮ್ಗೆ ಯಾವ ಸ್ಯಾರಿ ಬೇಕು ಅದನ್ನು ನೋಡಿ ಬೈ ಮಾಡ್ಬೋದು. ಹಾಗೆ ನಾನು ವಾಟ್ಸಪ್ ನಂಬರ್ ಕೂಡ ಹಾಕಿರ್ತೀನಿ. ಈ ಸ್ಯಾರಿ ಏನಾದರೂ ನೀವು ಬೈ ಮಾಡಬೇಕು ಅಂತ ಹೇಳಿದರೆ ಕ್ವಾಲಿಟಿ ಅಂತೂ ಸೂಪರ್ಬ್ ಆಗಿದೆ ಫ್ರೆಂಡ್ಸ್, ಪ್ರೀಮಿಯಂ ಕ್ವಾಲಿಟಿ ಇದೆ. ಕಲರ್ ಕಾಂಬಿನೇಷನು ಅಷ್ಟೇ ತುಂಬಾ ಮಸ್ತ್ ಇದೆ. ಬ್ಲೌಸ್ ಬಂದು ವೈಟ್ ಕಲರ್ ಬರುತ್ತೆ. ವೈಟ್ ಕಲರ್ ಮೇಲೆ ಈ ಕಲರ್ದು ವರ್ಕನ್ನು ಮಾಡಿಸಿದ್ರಂತೂ ತುಂಬ ಸಕ್ಕತ್ತಾಗಿ ಕಾಣಿಸುತ್ತೆ ಬ್ಲೌಸು. ಸೊ ಲಿಮಿಟೆಡ್ ಪೀಸಸ್ ಅಷ್ಟೇ ಅವೈಲಬಲ್ ಇರೋದು. ಸೊ ಹಾಗಾಗಿ ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಫೋನ್ ನಂಬರ್ನ ನಾನು ಇದು ತಮ್ನೇಲಲ್ಲೂ ಹಾಕಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ನಿಮಗೂ ಬೇಕು ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಬೈ ಮಾಡಿ. ಹಾಗೆ ಫ್ರೆಂಡ್ಸ್, ಹೇಳ್ದಾಗೆ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.